ಆಮೇಲೆ ಆಮೇಲೆ ಇವತ್ತು ನಿಜವಾಗಿ ಹೇಳ್ಬೇಕು ಅಂದ್ರೆ ನಮ್ಮ ಮಗ ಸುದೀಪ್ ಅಂತ ನಾನು ಹೇಳಿದೆ, ಅಪ್ಪ ಪಾಪ ಕಾಲು ಏಟ್ ಬಿದ್ದೈತೆ, ಯಾಕಂದ್ರೆ ಇದಪ್ಪ ಅಂತೆ. ಕ್ರಿಕೆಟ್ ಅವ್ರೇನಂದ್ರೆ ಒಬ್ಬ ಕಲಾವಿದರಾಗಿ, ಸ್ಪೋರ್ಟ್ಸ್ ಮ್ಯಾನ್ ಆಗಿ ಎಲ್ಲ ವಿಷಯದಲ್ಲೂ ಸುದೀಪ್ ಅವ್ರು ಏನಾದ್ರು ಮಾಡಿದ್ರೆ ಅದು ಸಕ್ಸಸ್ಸೇ. ಅವ್ರು ಕ್ರಿಕೆಟ್ ಮಾಡಿ ಕ್ರಿಕೆಟು ನೋಡಿದಾಗ ನಿಜವಾಗ್ಲೂ ಮೈ ಜುಮ್ ಅನ್ಸುತ್ತೆ. ರೆಗ್ಯುಲರ್ ಆಟಗಾರರಂಗೆ ಆಡಲ್ಲ, ಅಷ್ಟು ಚೆನ್ನಾಗಿ ಆಟ ಆಡಿಸಿ ಟೀಮ್ನ ಕಟ್ಟಿ ನಿಲ್ಲಿಸುವಂಥದ್ದು ಆರ್ಡಿನರಿ ಅಲ್ಲ. ನಿಜವಾಗ್ಲೂ thank you sir. ಇವತ್ತು ಆ ಆ ಒಂದು ಸ್ಥಾನನ ನೀವು ಸ್ಪೋರ್ಟ್ಸಲ್ಲೂ ಗೆದ್ದಿದ್ದೀರಾ, ಚಿತ್ರರಂಗದಲ್ಲೂ ಗೆದ್ದಿದ್ದೀರಾ, ಜನಗಳ ಮನದಲ್ಲೂ ಗೆದ್ದಿದ್ದೀರಾ. ಒಂದು ಬಿಗ್ ಬಾಸ್ ಅಂತ ಕಾರ್ಯಕ್ರಮ ಒಂದು ಆರ್ಡಿನರಿ ಇಲ್ಲ, ಆ ಥರ ಒಂದು ಕಾರ್ಯಕ್ರಮವನ್ನು ಎಲ್ಲ ಸಕಲವನ್ನು ಮಾಡಿ ಜಯಿಸಬಲ್ಲ ಅಂತ ಒಬ್ಬ ಶಕ್ತಿ ಇರೋದು ಸುದೀಪ್ ಅವರು. ನಿಜವಾಗ್ ನಾನು ಕರೆದಾಗ ನಾನು ಹೇಳಿದೆ, ಬೇಡಪ್ಪ ಪಾಪ ತೊಂದರೆ ಕೊಡೋದು ಇಲ್ಲ ಇಲ್ಲ. ಇವತ್ತು ಅವ್ರ ಬಾಮೈದ ಪಿಕ್ಚರ್ ಇಲ್ಲಿ ಪೂಜೆ ಅದೊಂದಲ್ಲಿ ಬಂದವರು ಅಂದ್ರೆ thank you sir, ನಿಜವಾಗ್ಲೂ ನಾನು ಆಭಾರಿಯಾಗಿರ್ತೀನಿ. ಯಾಕಂದ್ರೆ ಅವರು ಒಂದ್ಸತಿ ಮಾಡ್ಕೊಟ್ರೆ ಬರ್ತಾರೆ, ಬಂದು ನಡ್ಕೊಳ್ತಾರೆ. ಇವತ್ತು ನನ್ನ ನೆಚ್ಚಿನ ನಿರ್ದೇಶಕರು ನಾಲ್ಕಲ್ಲಿ ಚಂದ್ರಶೇಖರ್, S narayana ಸರು, ಇಂದ್ರಜಿತು, ಸುಮಾರು ಜನ ಇವತ್ತು ಗುರುದೇಶ್ವರ ಎಲ್ಲ ಇದ್ದಾರೆ. ನಾನೇಂದ್ರೆ ನನಗೆ ಸಿನಿಮಾ ರಂಗ ನಿಜವಾಗ್ಲೂ ಚೆನ್ನಾಗಿದೆ. ನಾವೆಲ್ಲ ಸ್ವಲ್ಪ ತಪ್ತಾ ಇದೀವಿ ಅಂದ್ರೆ ಫಸ್ಟು ನೂರು ನೂರಿಪ್ಪತ್ತು ಸಿನಿಮಾ ಬರ್ತಾ ಇತ್ತು, ಗೆಲ್ತಾ ಇದ್ದೋ. ಇವತ್ತು ಇನ್ನೂರ ತೊಂಬತ್ತು ಮುನ್ನೂರು ಸಿನಿಮಾ ಬರ್ತಾ ಇದೆ, ಅದು ನಿಲ್ತಾ ಇಲ್ಲ. ನಿಲ್ಲೋ ಥರ ಮಾಡಬೇಕು. ನಿಜವಾಗ್ ತುಂಬ ಹುಡುಗರು ಬಂದಿರೋ ಎಲ್ಲ ಹುಡುಗರು ಒಳ್ಳೊಳ್ಳೆ ಸಿನಿಮಾ ಮಾಡಿದ್ರು. ಆಮೇಲೆ ಆಮೇಲೆ ಇವತ್ತು ನಿಜವಾಗಿ ಹೇಳ್ಬೇಕು ಅಂದ್ರೆ ನಮ್ಮ ಮಗ ಸುದೀಪ್ ಅಂತ ನಾನು ಹೇಳಿದೆ, ಅಪ್ಪ ಪಾಪ ಕಾಲು ಏಟ್ ಬಿದ್ದೈತೆ, ಯಾಕಂದ್ರೆ ಇದಪ್ಪ ಅಂತೆ. ಕ್ರಿಕೆಟ್ ಅವ್ರೇನಂದ್ರೆ ಒಬ್ಬ ಕಲಾವಿದರಾಗಿ, ಸ್ಪೋರ್ಟ್ಸ್ ಮ್ಯಾನ್ ಆಗಿ ಎಲ್ಲ ವಿಷಯದಲ್ಲೂ ಸುದೀಪ್ ಅವ್ರು ಏನಾದ್ರು ಮಾಡಿದ್ರೆ ಅದು ಸಕ್ಸಸ್ಸೇ. ಅವ್ರು ಕ್ರಿಕೆಟ್ ಮಾಡಿ ಕ್ರಿಕೆಟು ನೋಡಿದಾಗ ನಿಜವಾಗ್ಲೂ ಮೈ ಜುಮ್ ಅನ್ಸುತ್ತೆ. ರೆಗ್ಯುಲರ್ ಆಟಗಾರರಂಗೆ ಆಡಲ್ಲ, ಅಷ್ಟು ಚೆನ್ನಾಗಿ ಆಟ ಆಡಿಸಿ ಟೀಮ್ನ ಕಟ್ಟಿ ನಿಲ್ಲಿಸುವಂಥದ್ದು ಆರ್ಡಿನರಿ ಅಲ್ಲ. ನಿಜವಾಗ್ಲೂ thank you sir. ಇವತ್ತು ಆ ಆ ಒಂದು ಸ್ಥಾನನ ನೀವು ಸ್ಪೋರ್ಟ್ಸಲ್ಲೂ ಗೆದ್ದಿದ್ದೀರಾ, ಚಿತ್ರರಂಗದಲ್ಲೂ ಗೆದ್ದಿದ್ದೀರಾ, ಜನಗಳ ಮನದಲ್ಲೂ ಗೆದ್ದಿದ್ದೀರಾ. ಒಂದು ಬಿಗ್ ಬಾಸ್ ಅಂತ ಕಾರ್ಯಕ್ರಮ ಒಂದು ಆರ್ಡಿನರಿ ಇಲ್ಲ, ಆ ಥರ ಒಂದು ಕಾರ್ಯಕ್ರಮವನ್ನು ಎಲ್ಲ ಸಕಲವನ್ನು ಮಾಡಿ ಜಯಿಸಬಲ್ಲ ಅಂತ ಒಬ್ಬ ಶಕ್ತಿ ಇರೋದು ಸುದೀಪ್ ಅವರು. ನಿಜವಾಗ್ ನಾನು ಕರೆದಾಗ ನಾನು ಹೇಳಿದೆ, ಬೇಡಪ್ಪ ಪಾಪ ತೊಂದರೆ ಕೊಡೋದು ಇಲ್ಲ ಇಲ್ಲ. ಇವತ್ತು ಅವ್ರ ಬಾಮೈದ ಪಿಕ್ಚರ್ ಇಲ್ಲಿ ಪೂಜೆ ಅದೊಂದಲ್ಲಿ ಬಂದವರು ಅಂದ್ರೆ thank you sir, ನಿಜವಾಗ್ಲೂ ನಾನು ಆಭಾರಿಯಾಗಿರ್ತೀನಿ. ಯಾಕಂದ್ರೆ ಅವರು ಒಂದ್ಸತಿ ಮಾಡ್ಕೊಟ್ರೆ ಬರ್ತಾರೆ, ಬಂದು ನಡ್ಕೊಳ್ತಾರೆ. ಇವತ್ತು ನನ್ನ ನೆಚ್ಚಿನ ನಿರ್ದೇಶಕರು ನಾಲ್ಕಲ್ಲಿ ಚಂದ್ರಶೇಖರ್, S narayana ಸರು, ಇಂದ್ರಜಿತು, ಸುಮಾರು ಜನ ಇವತ್ತು ಗುರುದೇಶ್ವರ ಎಲ್ಲ ಇದ್ದಾರೆ. ನಾನೇಂದ್ರೆ ನನಗೆ ಸಿನಿಮಾ ರಂಗ ನಿಜವಾಗ್ಲೂ ಚೆನ್ನಾಗಿದೆ. ನಾವೆಲ್ಲ ಸ್ವಲ್ಪ ತಪ್ತಾ ಇದೀವಿ ಅಂದ್ರೆ ಫಸ್ಟು ನೂರು ನೂರಿಪ್ಪತ್ತು ಸಿನಿಮಾ ಬರ್ತಾ ಇತ್ತು, ಗೆಲ್ತಾ ಇದ್ದೋ. ಇವತ್ತು ಇನ್ನೂರ ತೊಂಬತ್ತು ಮುನ್ನೂರು ಸಿನಿಮಾ ಬರ್ತಾ ಇದೆ, ಅದು ನಿಲ್ತಾ ಇಲ್ಲ. ನಿಲ್ಲೋ ಥರ ಮಾಡಬೇಕು. ನಿಜವಾಗ್ ತುಂಬ ಹುಡುಗರು ಬಂದಿರೋ ಎಲ್ಲ ಹುಡುಗರು ಒಳ್ಳೊಳ್ಳೆ ಸಿನಿಮಾ.